ನಮಸ್ತೆ, welcome back to Saroja Kannada blogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬುಧವಾರ, ಅಂದರೆ ಬುಧವಾರ ರಾತ್ರಿ ವಿಡಿಯೋ ಇದು, ಏಳು ಗಂಟೆ ಮೇಲೆ ವಿಡಿಯೋ ಇದು. ನಾನು ಇವತ್ತು ಅಂದರೆ ನಮ್ಮೂರಲ್ಲಿ ಮಾರ್ಕೆಟ್ ಅಂದರೆ ಬುಧವಾರದ ದಿನವೇ ತರಕಾರಿ ಅದೆಲ್ಲ ಸಿಗೋದು. ಹಾಗಾಗಿ ತರಕಾರಿ ಅದೆಲ್ಲ ತಂದಾದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು, ತುಂಬಾ ಕಸ ಹರಡಿತ್ತು, ಹಾಗಾಗಿ ಕಸ ಎಲ್ಲ ಗೂಡಿಸ್ಕೊಂಡೆ. ಯಾಕಂದರೆ ಮಗ ಇನ್ನೂ ಸಣ್ಣವನಿದ್ದಾನಲ್ಲ, ಅವನೇನು ಸಿಗುತ್ತೆ ಅದನ್ನೆಲ್ಲ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ. ಹಾಗಾಗೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಅಡುಗೆ ಮಾಡ್ತಾಯಿದ್ದೆ. ನಾನಿವತ್ತು ರಾತ್ರಿ ಊಟಕ್ಕೆ ಚಪಾತಿ ಚಿಕನ್ ಗ್ರೇವಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನೋಡಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಸಹ ಮಾಡಿಕೊಂಡ್ರಾಯ್ತು ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಪಾವು ಕೆ ಜಿಯಷ್ಟು ಶುಂಠಿನ ತೊಗೊಂಡೆ, ಅರ್ಧ ಪಾವು ಕೆ ಜಿಯಷ್ಟು ಬೆಳ್ಳುಳ್ಳಿನೂ ಸಹ ತೊಗೊಂಡೆ. ಶುಂಠಿನ ಒಂದೆರಡು ಗಂಟೆಯಷ್ಟು ನೀರಲ್ಲಿ ನೆನೆಸಿಟ್ಟಿದ್ದೆ. ತುಂಬಾ ಮಣ್ಣಿತ್ತು ಅದರಲ್ಲಿ, ಹಾಗಾಗಿ ನಾನು ಅದೆಲ್ಲ ಕ್ಲೀನ್ ಒಂದು ಎರಡರಿಂದ ಮೂರು ಸಾರಿ ತೊಳ್ಕೊಂಡು ಒಂದು ಅರ್ಧ ಗಂಟೆಯಷ್ಟು ನೆನೆಸಿಟ್ಕೊಂಡಾದಮೇಲೆ ಚೆನ್ನಾಗಿ ಇನ್ನೊಮ್ಮೆ ತೊಳ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡಿಕೊಂಡ್ರು ಆಯಿತು ಅಂತ ಅಂದ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಕಬಾಬ್ಗೆ ಕಬಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಬಾಬ್ಗೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಉಪ್ಪು, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಾನು ಫುಡ್ ಕಲರ್ ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ, ನ್ಯಾಚುರಲ್ಲಾಗಿ ಈ ಕಲರ್ ಬಂದಿದೆ. ಕಬಾಬ್ ಪೌಡ್ರ್ ಹಾಕ್ತೀವಲ್ಲ, ಹಾಗಾಗಿ ಅದೆಲ್ಲ ಕಲರ್ ಬರುತ್ತೆ. ಅರ್ಧದಷ್ಟು ಮಾತ್ರ ನಾನು ಚಿಕನ್ ತೊಗೊಂಡಿದ್ದು, ಇನ್ನು ಅರ್ಧದಷ್ಟು ಚಿಕನ್ಗೆ ಗ್ರೇವಿನ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಮೊದಲಿಗೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಚಿಕನನ್ನು ಬೇಯಿಸ್ಕೊಂಡೆ. ಒಂದು ಎರಡು ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಬೆಂದ ನಂತರ ನಾನು ಒಂದೆರಡು ಒಂದೆರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನಷ್ಟು ಚಿಕನ್ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೀಗೆ ಒಂದೆರಡು ನಿಮಿಷ. ಮೊದಲಿಗೆ ನಾನು ಕುದಿಸ್ಕೊಂಡಿದ್ನಲ್ಲ, ನೀರೇನು ಹಾಕ್ಕೊಂಡಿದ್ದಿಲ್ಲ, ಉಪ್ಪು ಹಾಕ್ಕೊಂಡ್ರೆ ಅದೇ ನೀರು ಬಿಟ್ಕೊಂಡಿತ್ತು. ಹಾಗಾಗಿ ಈಗ ಒಂದು ಸ್ವಲ್ಪ ಗ್ರೇವಿ ಟೈಪ್ ಬೇಕಾಗಿತ್ತು ನನಗೆ, ಹಾಗಾಗಿ ಸ್ವಲ್ಪ ನೀರು ಸಹ ಹಾಕ್ಕೊಂಡೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ, ನಾನು ಆವಾಗಲೇ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ ನಾನು. ಪ್ಲಾಸ್ಟಿಕ್ ಕಂಟೈನರ್ ಹಾಕ್ಕೊಂಡ್ರೆ ತುಂಬಾ ಸ್ಮೆಲ್ ಬರುತ್ತೆ, ಒಂದು ವಾರ ಅಷ್ಟು ಆಗುವಷ್ಟು ಇಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಗ್ಲಾಸ್ ಕಂಟೈನರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಕುದಿಸಿ ಇಟ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದ್ದಾದಮೇಲೆ ಚಿಕನ್ ಗ್ರೇವಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಕೊಂಡು ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಕುದಿಸ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಅಷ್ಟೊತ್ತಿಗೆ ಅದು ಕುದಿಯೋಷ್ಟರೊಳಗೆ ನಾನು ಚಪಾತಿ ಮಾಡ್ಕೊಂಡ್ರಾಯ್ತು ಅಂತ ಚಪಾತಿ ಹಿಟ್ಟು ಸಹ ಕಲಸಿಟ್ಕೊತಾ ಇದ್ದೀನಿ. ನಾನು ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊತೀನಿ. ಯಾಕಂತಂದರೆ ಉಪ್ಪು ಹಾಕ್ಕೊಂಡ್ರೆ ಬಾಯಲ್ಲಿ ಟೇಸ್ಟು ಚೆನ್ನಾಗಿ ಬರುತ್ತೆ, ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಹಾಗಾಗಿ ಹಿಟ್ಟು ಅಂದರೆ ಮುಂಚಿತವಾಗಿ ಹಿಟ್ಟು ಕಲಸಿಟ್ಕೊಂಡ್ರೆ ನಾವು ಯಾವಾಗ ಬೇಕಂತೀವೋ ಆವಾಗ ಊಟಕ್ಕೆ ರೆಡಿ ಮಾಡ್ಕೋಬೋದು ಅಂತ ಹೇಳಿ. ಮಕ್ಕಳಿಬ್ಬರು ಟ್ಯೂಷನ್ಗೆ ಹೋಗಿದ್ದರು, ಹಾಗಾಗಿ ಅವ್ರು ಬರೋಷ್ಟರೊಳಗೆ ಎಲ್ಲ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ನಾನು ಗ್ರೇವಿನ ಮಾಡಿ ಚಪಾತಿ ಹಿಟ್ಟು ಸಹ ನಾದಿಟ್ಟಿದ್ದೆ ನೋಡಿ. ಅದ್ರ ಪಕ್ಕದಲ್ಲಿ ನಾನು ರೈಸ್ಗೂ ಸಹ ಇಟ್ಕೊಂಡೆ. ಮಕ್ಕಳೆಲ್ಲ ನೋಡಿ ಟ್ಯೂಷನಿಂದ ಬಂದಿಂದ ಈ ಥರ ಇರುತ್ತೆ ಮನೆ.